ಇಷ್ಟ ಆಯ್ತು?
Rangayana Raghu super.
Okay, thank you.
ಅದ್ರ ಬಗ್ಗೆ ನನ್ನ ಮಾತೇ ಇಲ್ಲ, ಅಮೇಝಿಂಗ್.
ಓಕೆ ಸರ್, ಹೇಗಿತ್ತು ಮೂವಿ?
ಸರ್, ಬ್ಯೂಟಿಫುಲ್ ಮೂವಿ, ಒಳ್ಳೆ ಮೂವಿ, ಎಲ್ಲರೂ ನೋಡಬೇಕು. Rangayana Raghu ಅಮೇಝಿಂಗ್.
ಓಕೆ.
ಒಳ್ಳೆ ಸಿನಿಮಾ.
Okay, thank you. ಏನಂತೀರಾ ಎಲ್ರಿಗೂ ಥಿಯೇಟ್ರಿಗೆ ಬಂದು ನೋಡಿ?
ಖಂಡಿತ ಬಂದು ನೋಡಿ, very good movie.
Okay, thank you sir. ಹೇಗಿದೆ ಮೂವಿ? ಏನು ಇಷ್ಟ ಆಯ್ತು ಮೂವಿಲಿ?
Very good movie sir. Rangayana Raghu sir acting ಎಲ್ಲ, ಸ್ಟಾರ್ ಕ್ಯಾಸ್ಟ್ ಎಲ್ಲ ಚೆನ್ನಾಗಿದೆ. ದಯವಿಟ್ಟು ಬನ್ನಿ, ಪ್ರೋತ್ಸಾಹಿಸಿ. ಇನ್ನೂ ಜಾಸ್ತಿ ಶೋಸ್ ಹಾಕಿ, ದೊಡ್ಡ ದೊಡ್ಡ ಇನಾಕ್ಸ್ ಅಂಥದ್ರಲ್ಲಿ ಹಾಕಿ, ಒಳ್ಳೊಳ್ಳೆ ಶೋಸ್ ಹಾಕಿ. ದಯವಿಟ್ಟು ಬಂದು ನೋಡಿ ಎಲ್ಲರೂ. ತುಂಬ ಚೆನ್ನಾಗಿದೆ. ಕ್ಲೈಮ್ಯಾಕ್ಸು ಎಲ್ಲ ಚೆನ್ನಾಗಿದೆ. ದಯವಿಟ್ಟು ಬಂದು ನೋಡಿ. ಸಿನಿಮಾಟೋಗ್ರಫಿನೂ ತುಂಬ ಚೆನ್ನಾಗಿದೆ.
Okay, thank you. ಹೇಗಿದೆ ಮೂವಿ? ಏನು ಇಷ್ಟ ಆಯ್ತು ಮೂವಿಲಿ?
ಅವರಿಬ್ಬರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ದೇಶಪಾಂಡೆ ಅವರು ಮತ್ತು rangayana raghu ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು music director, BGM is awesome.
Sir, ಹೇಗಿದೆ ಮೂವಿ?
ತುಂಬ ಚೆನ್ನಾಗಿತ್ತು. ಇನ್ನೂ ಥಿಯೇಟ್ರ್ ಸ್ವಲ್ಪ ಇದೆ, ಇನ್ನೂ ಜನ ಬರಬೇಕಿತ್ತು. ಒಳ್ಳೆ ಸಿನಿಮಾ. ಇನ್ನೂ ಇಂಥ ಒಳ್ಳೆ ಸಿನಿಮಾ ಬರ್ತಾ ಇಲ್ಲ ಅಂತ ಕಂಪ್ಲೇಂಟ್ ಮಾಡೋದ್ರ ಬದಲು ಇಂಥ ಸಿನಿಮಾ ಬಂದು ನೋಡಿ ಪ್ರೋತ್ಸಾಹ ಕೊಡಬೇಕು. ಫ್ಯಾಮಿಲಿ ಸಮೇತ ನೋಡ್ಬೋದು. ಏನು ಇದು ಮುಜುಗರ ಪಡ್ತಕ್ಕಂಥ ಸನ್ನಿವೇಶ ಏನಿಲ್ಲ. 5ಗೆ 4 ಕೊಡ್ತೀನಿ.
Okay, thank you sir. ಹೇಗಿತ್ತು ಮೂವಿ? ಏನು ಇಷ್ಟ ಆಯ್ತು ಎಲ್ರಿಗೂ ಥಿಯೇಟ್ರಲ್ಲೇ ಬಂದು ನೋಡ್ಬೇಕಂದ್ರೆ?
Very good acting, story. It is a really thrilling moment at the end. It is a very good movie.
Okay.
Very good direction, very good acting.
ಹೇಗಿತ್ತು madam movie?
Best. Rangayana Raghu super. Rangayana ರಘುನ highlight ಸಿನಿಮಾಕ್ಕೆ.
Thank you sir. ಹೇಗಿದೆ movie?
Very super, very super.
Okay, ತುಂಬಾ ಇಷ್ಟ ಆಯ್ತು ಹಾಗಾದ್ರೆ ಮೂವಿ?
ತುಂಬ ತುಂಬ ಇಷ್ಟ ಆಯಿತು.
ಸೊ rangayana raghu ಅವ್ರ ಆಕ್ಟಿಂಗ್ ಹೇಗಿದೆ?
ತುಂಬ ಚೆನ್ನಾಗಿದೆ.
ಓಕೆ,
ಕಥೆನೂ ಅಷ್ಟೇ ತುಂಬಾ.
ಹಾಂ ಹಾಂ ತುಂಬ ಚೆನ್ನಾಗಿದೆ. ಬೇಜಾರಾಗಲ್ಲ.
ಬನ್ನಿ.
ಅಲ್ಲ, ಬೇಜಾರಾಗಲ್ಲ.
ಹಾಂ, ಬೇಜಾರ ಸರ್ ಹೇಳಿ.
ಗೋಪಾಲ್ ಕೃಷ್ಣ ದೇಶಪಾಂಡೆ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಬ್ಬ ಹೊಸ ಅವರು ಮುಂಚೆ ಸಿನಿಮಾಗಳಿಗಿಂತ ಇದರಲ್ಲಿ ತುಂಬ ಅವರಿಗೆ ಎಕ್ಸ್ಪೋಜರ್ ಸಿಕ್ಕಿದೆ. ಒಬ್ಬರು ಒಳ್ಳೆ ಆ್ಯಕ್ಟರ್ ಸಿಕ್ಕರು ಕನ್ನಡಕ್ಕೆ.
Okay, thank you. ಹೇಗಿದೆ ಮೂವಿ? ಏನು ಇಷ್ಟ ಆಯ್ತು ಮೂವಿಲಿ?
ಸೂಪರ್ ಆಗಿದೆ ಸರ್. rangayana raghu ಅವ್ರದ್ದು ಆ್ಯಕ್ಟಿಂಗು ಅಲ್ಟಿಮೇಟ್ ಆಗಿದೆ. ನೀವು rangayana raghu ಅವ್ರನ್ನ ಈ ಥರ ನೋಡ್ರೆ ಕೆಲವು ಸಾಧ್ಯನೇ ಇಲ್ಲ, ಬಟ್ ಆ ಥರ ಫುಲ್ಲು ಡಿಫ್ರೆಂಟ್ ಆಗಿದೆ. rangayana raghu ಅವರೇ ಫುಲ್ ಫ್ಲೆಡ್ಜ್ ಹೀರೋ ಆಗಿದ್ದಾರೆ ಇದರಲ್ಲಿ. ಅವರು ಕಾಮಿಡಿ ಅದನ್ನು ಸೂಪರಾಗಿ ಮಾಡ್ತಾರೆ, ಇಲ್ಲೂ ಸೂಪರಾಗಿ ಮಾಡ್ತಾರೆ. ಖಂಡಿತ ಎಲ್ಲರೂ ನೋಡಿ ಒಳ್ಳೆ ಕಂಟೆಂಟ್ ಇರೋ ಮೂವಿಗೆ ಸಪೋರ್ಟ್ ಮಾಡಬೇಕು. ಸೆಕೆಂಡ್ ಹಾಫ್ ಅರ್ಧ ಮುಗಿದ್ರು ನಿಮ್ಗೆ ಏನು ನಡೀತಾ ಇದೆ ಅಂತ ಏನೂ ಗೊತ್ತಾಗಲ್ಲ. ಲಾಸ್ಟ್ 30 ಮಿನಿಟ್ಸ್ ನಿಮ್ಗೆ ಎಲ್ಲದಕ್ಕೂ ಉತ್ತರ ಸಿಗುತ್ತೆ. ಎಲ್ಲ ಯಾರು ಬೇಕು ಅಂತ ಮಾಡಲ್ಲ, ಸಿಚುಯೇಷನ್ ಮ್ಯಾಟ್ರ್ ಆಗುತ್ತೆ ಅಂತ ಒಂದು ಒಳ್ಳೆ ಮೆಸೇಜ್ ಇದೆ. ತುಂಬ ಚೆನ್ನಾಗಿದೆ, ಒಳ್ಳೆ ಸಸ್ಪೆನ್ಸ್ ಮೂವಿ. ಯಾರು ಮಿಸ್ ಮಾಡ್ದಲ್ಲೇ ಬಂದು ಥಿಯೇಟ್ರಲ್ಲೇ ನೋಡಬೇಕು ಅಂತ ಕೇಳ್ಕೊತೀನಿ. Thank you.
so ಇಲ್ಲಿ ತನಕ ಮೂವಿ ನೋಡದೇ ಇರೋರಿಗೆ ಏನು ಹೇಳ್ತೀರಾ? ಯಾಕಾಗಿ ಬಂದು ಆ shaakahaari?
ಸುಮ್ಮನೆ ಆಮೇಲೆ OTTಗೆ ಬಂದ ಮೇಲೆ ನೋಡಬೇಕಾಗಿತ್ತು ಅನ್ನೋದು, ಆಮೇಲೆ ಪ್ರೊಡ್ಯೂಸರಿಗೆ ದುಡ್ಡು ಕಳ್ಸೋದು, ಇದೆಲ್ಲ ಹಳೆ ಮೂವಿಗಳಲ್ಲಿ ತುಂಬ ಜನ ಮಾಡ್ಬಿಟ್ಟಿದ್ದಾರೆ. ಆ ಥರ ಸುಮ್ಮನೆ ರಿಗ್ರೆಟ್ ಮಾಡಬೇಡಿ. ಖಂಡಿತ ಥಿಯೇಟ್ರಿಗೆ ಬಂದು ನೋಡಲೇಬೇಕು. ಕನ್ನಡ ಸಿನಿಮಾ ನಾವು ಸಪೋರ್ಟ್ ಮಾಡಲೇಬೇಕು. ಅದು ಇಂಥ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾಗೆ you should support. Kannadigas ಎಲ್ಲ ಬಂದು ನೋಡಬೇಕು ಅಂತ ಕೇಳ್ಕೊಂತೀನಿ. Thank you.
Thank you.